ರ ನ ರ ನ ರ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಒಂಚೂರನ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದು ಮಾತ್ರ ಮರಿಬೇಡಿ. ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಇವತ್ತು ಬೆಳಗ್ಗೆನೇ ಎಲ್ಲ ಕೆಲಸ ಮುಗ್ದಿದೆ. ಆಲ್ಮೋಸ್ಟ್ ನಮ್ಮ ಮನೇಲಂತೂ ಈ ನಡುವೆ ಅಂತೂ ಬೇಗನೆ ಕೆಲಸ ಮುಗೀತಾ ಇದೆ. ಹಾಗೆಯೇ ಇನ್ನು ತಿಂಡಿ ಅಂದ್ಬಿಟ್ಟು ಚಪಾತಿ ಮಾಡೋಣ ಅಂತ ಸ್ವಲ್ಪ ಮಳೆ ಬರುವ ಸ್ಥಿತಿ ಇದೆ, ಅದಕ್ಕೋಸ್ಕರ ಬಿಸಿ ಬಿಸಿಯಾದ ಚಪಾತಿ ಮತ್ತು ಪನ್ನೀರ್ ಗ್ರೇವಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಫಸ್ಟು ಚಪಾತಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇವತ್ತೊಂದು ಫಂಕ್ಷನ್ ಇದೆ, ಫಂಕ್ಷನ್ ಕೂಡ ಹೊರಡಬೇಕು. ಅದಕ್ಕಿಂತ ಮುಂಚೆ ಎಷ್ಟೇ ಫಂಕ್ಷನ್ಗೆ ಹೋದರೆ ಏನೋ ಮಾಡೋದು ಏನೇ ಮಾಡಿದ್ರೂ ಮನೆಯಲ್ಲಿ ಸ್ವಲ್ಪ ಕೆಲಸಗಳನ್ನೋದು ಇದ್ದೇ ಇರುತ್ತೆ. ಬೆಳಗ್ಗೆ ತಿಂಡಿ ಅದು ಇದು ಅನ್ನೋದು. ಇನ್ನು ಸಂಜೆ ರಿಸೆಪ್ಷನ್ ಇರೋ ಕಾರಣಕ್ಕೆ ಇನ್ನು ಬೆಳಗ್ಗೆನೇ ತಿಂಡಿ ಮತ್ತು ಮಧ್ಯಾಹ್ನಕ್ಕೆ ಅಡುಗೆನೂ ಕೂಡ ಮುಗಿಸ್ಕೊಳ್ತೀನಿ. ಅಡುಗೆ ಏನಿಲ್ಲ, ಸಿಂಪಲಾಗಿ ಏನಾನ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಸಾಂಬಾರೇ ಮಾಡ್ಕೊಂಡಿದ್ದೀನಿ. ಅದರ ರೆಸಿಪಿ ಏನು ತೋರಿಸ್ಲಿಕ್ಕೆ ಹೋಗಲಿಲ್ಲ, ನಾರ್ಮಲ್ ಸಾಂಬಾರುಗಳು ಅಷ್ಟೇ. ಹಾಗೆಯೇ ತಿಂಡಿ ಬಂದು ಪನ್ನೀರ್ ಗ್ರೇವಿ ಅಂತ ಹೇಳಿದ್ನಲ್ಲ, ಇವತ್ತು ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಪನ್ನೀರ್ ಬಟರ್ ಮಸಾಲ ಅದೆಲ್ಲ ನಾರ್ಮಲಾಗಿ ಯಾವಾಗಲೂ ಮಾಡ್ತಾನೆ ಇರ್ತೀವಿ. ಬಟ್ ಇವತ್ತೊಂದು ಸ್ವಲ್ಪ ಟೊಮೆಟೊ ಯೂಸ್ ಮಾಡ್ದಿರೇ ಟೊಮೆಟೊ ಕೆಚಪಲ್ಲಿ ಈ ಗ್ರೇವಿ ಮಾಡ್ತಾ ಇರೋದು ತುಂಬ ಚೆನ್ನಾಗಿ ಬಂದಿತ್ತು. ನಾನು ಓನ್ ರೆಸಿಪಿ ಅಂದ್ಕೊಳ್ಬೋದು, ಸುಮ್ಮನೆ ಟ್ರೈ ಮಾಡಿದೆ ಯಾವ ಥರ ಬರುತ್ತೆ ಅಂತ, ತುಂಬ ಚೆನ್ನಾಗಿ ಬಂದಿತ್ತು. ಫಸ್ಟು ನಾನು ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಎಲ್ಲನೂ ಪೇಸ್ಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಕಟ್ ಮಾಡಿ ಕೂಡ ಹಾಕ್ಕೊಳ್ಬೋದು, ಆದರೆ ಸ್ವಲ್ಪ ಗೊಜ್ಜು ರೀತಿ ಸಿಗಲ್ಲ, ಅದಕ್ಕೋಸ್ಕರ ಈರುಳ್ಳಿ ಎಲ್ಲ ಈ ಥರ ರುಬ್ಬಿ ಪೇಸ್ಟ್ ಮಾಡಿ ಹಾಕ್ಕೊಳ್ಳೋದ್ರಿಂದ ಗೊಜ್ಜು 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 ರೀತಿ ಸಿಗುತ್ತೆ ಅನ್ನೋ ಕಾರಣಕ್ಕಷ್ಟೇ. ಈಗ ಇದನ್ನೆಲ್ಲ ಪೇಸ್ಟ್ ಮಾಡಿದ ನಂತರ ಈಗ ಈ ಕಡೆ ಒಂದು ಪ್ಯಾನ್ ಇಟ್ಕೊಳ್ತಾ ಇದ್ದೀನಿ. ಅಂದರೆ ಯಾವುದ್ರಲ್ಲಿ ಗೊ ಗ್ರೇವಿ ಮಾಡ್ಕೊಳ್ಬೇಕು ಅಂತೀವೋ ಅದರಲ್ಲಿ ಇಟ್ಕೊಂಡು ಸ್ವಲ್ಪ ಅಗಲವಾಗಿರೋದು ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದಕ್ಕಷ್ಟೇ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಬೆಣ್ಣೆ ಕೂಡ ಹಾಕ್ಕೊಂಡು ಒಂದೆರಡು ಪಲಾವ್ ಎಲೆ, ಚಕ್ಕೆ, ಲವಂಗ ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಇಷ್ಟೇ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನಿಲ್ಲ. ಇದಕ್ಕೆ ಪೇಸ್ಟ್ ಮಾಡ್ಕೊಂಡಿರೋ ಈರುಳ್ಳಿನೂ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದು ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಫ್ರೈ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಇವತ್ತು ನನ್ನ ಮಗಳು ನಾನೇ ಪೂಜೆ ಮಾಡ್ತೀನಿ ಅಂತ ಅಂದಿದ್ಲು. ಸರಿ, ಹೆಂಗೂ ಹೂವು ಎಲ್ಲ ಇತ್ತಲ್ವ, ಹೂವನ್ನ ತರಿಸ್ಕೊಂಡಿದ್ದೆ, ಹಾರ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅದೇನೋ ಗೊತ್ತಿಲ್ಲ, ಫೋಟೋಸ್ ಎಲ್ಲ ತೆಗೆದ್ಮೇಲೆ ಈಗ ಸಿಂಗಲ್ ಫೋಟೋ ಅಲ್ವಾ ಇರೋದು, ಅದಕ್ಕೋಸ್ಕರ ಒಂದೇ ಒಂದು ಹಾರ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಾರ ತರಿಸ್ಕೊಂಡಿದ್ದೆ. ಇನ್ನು ಅವಳು ಪೂಜೆ ಎಲ್ಲ ಮಾಡಿ ಸ್ಕೂಲ್ಗೆ ಹೊರಡ್ತಾಳೆ. ಇನ್ನು ಯಾವಾಗಲೂ ಅವ್ರಿಗೆ ಏಳುವರೆಗೆ ಇರ್ತಾಯಿತ್ತು ಸ್ಕೂಲು. ಇವತ್ತು ಅವಳು ಒಂಬತ್ತು ಗಂಟೆಗೆ ಹೊರಡ್ತೀನಿ ಅಂತ ಅಂದ್ಲು. ಸರಿ ಆಯಿತು ಅಂದಿದ್ದಕ್ಕೆ ಇನ್ನು ಪೂಜೆ ಮಾಡಿಬಿಟ್ಟು ಹೊರಡ್ತೀನಿ ಅಂದ್ಲು. ಸರಿ ನನಗೂ ಒಂದು ಕೆಲಸ ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ಸರಿ ಪೂಜೆ ಮಾಡಿ ಹೊರಡು ಅಂದೆ. ಇನ್ನು ಹಸಿ ವಾಸನೆ ಎಲ್ಲ ಹೋಗಿದ ನಂತರ ಈರುಳ್ಳಿ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಫ್ರೈ ಆದ ನಂತರ ಟೊಮೆಟೊ ಕೆಚಪ್ ಹಾಕ್ತಾಯಿದ್ದೀನಿ. ನಿಮಗೆ ಇಷ್ಟ ಇಲ್ಲ ಅಂದರೆ ಇದು ನಾರ್ಮಲಾಗಿ ಟೊಮೆಟೊನ ರುಬ್ಬಿಟ್ಟು ಹಾಕ್ಕೊಳ್ಬೋದಾಗುತ್ತೆ. ಆದರೆ ಚೆನ್ನಾಗಿರುತ್ತೆ ಫ್ಲೇವರ್, ಇದು ಒಂಥರ ಡಿಫ್ರೆಂಟಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ. ಈಗ ಅದು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಆಗಲಿ. ಅದು ಫ್ರೈ ಆಗೋಷ್ಟರಲ್ಲಿ ಈ ಕಡೆ ನಾನು ಸ್ವಲ್ಪ ಟೀ ಕೂಡ ಮಾಡಿದ್ದೆ. ಟೀ ಎಲ್ಲ ಕೊಟ್ಟು ಹಾಗೆಯೇ ಇನ್ನು ಪೂಜೆಗೆ ರೆಡಿ ಮಾಡ್ತಾಯಿದ್ಲಲ್ಲ ನನ್ನ ಮಗಳು. ಇನ್ನು ನಾನು ಸ್ವಲ್ಪ ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಕೊಟ್ಬಿಡೋಣ, ಸ್ವಲ್ಪ ಹೂವು ಎಲ್ಲ ಇಟ್ಕೊಟ್ಬಿಟ್ರೆ ಇನ್ನು ಕ್ಲೀನಾಗಿ ಪೂಜೆ ಮಾಡೋಕ್ಕಾಗುತ್ತೆ. ಒಂದೇ ಸಮ ಅವ್ರಿಗೂ ಗೊತ್ತಾಗಲ್ಲ ಅಲ್ಲೂ ಮಾಡಿ ಇಲ್ಲೂ ಮಾಡಿ ಏನೇನು ಮಾಡಬೇಕು ಅಂತ. ಇನ್ನು ಹೊಸ್ಲಿಗೆ ರಂಗೋಲಿ ಎಲ್ಲ ಅಷ್ಟು ಚೆನ್ನಾಗಿ ಹಾಕಲ್ಲ ಅಂದ್ಬಿಟ್ಟು ನಾನೇ ಹಾಕಿದ್ದಾಯ್ತು ಇವತ್ತು. ಅಂದರೆ ಬೆಳಗ್ಗೆನೇ ಪೂಜೆ ಮಾಡಿಬಿಟ್ರೆ ಅಂತೂ ಏನೋ ಒಂಥರ ಮನೆಯಲ್ಲಿ ಚೆಂದ ಅಂತ ಅನಿಸುತ್ತೆ, ಮನೆ ವಾತಾವರಣ ಎಲ್ಲ ಚೆನ್ನಾಗಿರುತ್ತೆ. ಇವತ್ತು ಅಷ್ಟೇ ಬೇಗನೆ ಎದ್ದು ಕೆಲಸ ಮಾಡಬೇಕು ಅಂದ್ಕೊಂಡಿದ್ದಿದ್ದಷ್ಟೇ. ಇನ್ನು ಪೂಜೆ ಎಲ್ಲ ಮಧ್ಯಾಹ್ನ ಆಗೋಗ್ಬಿಡುತ್ತೆ, ಅಂದರೆ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಆಗುತ್ತೆ ಅಂದ್ಕೊಂಡೆ. ಪರವಾಗಿಲ್ಲ, ಇವತ್ತು ನನ್ನ ಮಗಳು ಇವತ್ತು ಆರೂವರೆ ಏಳು ಗಂಟೆಗೆಲ್ಲ ಪೂಜೆ ಮುಗಿಸೇ ಬಿಟ್ಲು. ಇನ್ನು ನಾನು ರಂಗೋಲಿ ಎಲ್ಲ ಇಟ್ಕೊಟ್ಬಿಟ್ಟು ಇನ್ನು ಚಿಕ್ಕದಾಗಿ ಹೂವು ಎಲ್ಲ ಇಟ್ಟು ಆನಂತರ ಇನ್ನು ನಾನು ಕಿಚನ್ ಕೆಲಸಕ್ಕೆ ಬಂದೆ. ಈಗ ಇದು ಚೆನ್ನಾಗಿ ಫ್ರೈ ಆದ ನಂತರ ಸುತ್ತಲೂ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅದಾದಮೇಲೆ ಇದಕ್ಕೆ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಇಷ್ಟು ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆಯೇ ಇದಕ್ಕೆ ಫ್ರೆಶ್ ಕ್ರೀಮ್ ಇರಲಿಲ್ಲ, ಅದಕ್ಕೋಸ್ಕರ ನಾನೇನು ಮಾಡಿದೆ, ಹಾಲಿನ ಹಾಲಿನಲ್ಲಿ ಕೆನೆ ಇರುತ್ತಲ್ಲ ಅದನ್ನು ಚೆನ್ನಾಗಿ ಬೀಟ್ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಪನ್ನೀರಂತೂ ಹೇಳೋದೇ ಬೇಕಾಗಿಲ್ಲ, ಇವಾಗಂತೂ ಸಿಕ್ಕಾಪಟ್ಟೆ ರೇಟ್ ಆಗೋಗ್ಬಿಟ್ಟಿದೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಪನ್ನೀರನ್ನ ನಾವು ನೂರು ಗ್ರಾಮ್ ಇನ್ನೂರು ಗ್ರಾಮ್ ತೊಗೊಳೋದಕ್ಕಿಂತ ಒಂದು ಕೆ ಜಿ ಆ ಥರ ತೊಗೊಳ್ಳಿ. ಒಂದು ಕೆ ಜಿ ಬಂದು ನಾನ್ನೂರು ನಾನ್ನೂರೈವತ್ತಷ್ಟೇ. ಇನ್ನು ನಾವು ಮಾಡೋ ಮಿಸ್ಟೇಕ್ ಏನಪ್ಪ ಅಂದರೆ ಸ್ವಲ್ಪನೇ ಸಾಕಲ್ವಾ ಅಂದ್ಬಿಟ್ಟು ನೂರು ಗ್ರಾಮ್ ಆ ಥರ ತರಿಸ್ಕೊಳ್ತೀವಿ, ಇನ್ನೂರು ಗ್ರಾಮ್ ನೂರು ಗ್ರಾಮು ಅಷ್ಟಕ್ಕೇ ನೂರೈವತ್ತು ಇನ್ನೂರು ಆ ಥರ ಬಂದು ಹಾಕಿರ್ತಾರೆ. ಅದಕ್ಕೋಸ್ಕರ ತರಿಸ್ಕೊಂಡ್ರೆ ಹೋಲ್ಸೇಲಾಗಿ ಒಂದು ಕೆ ಜಿ ತರಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಇರುತ್ತೆ ಮತ್ತು ಕ್ವಾಂಟಿಟಿನೂ ಜಾಸ್ತಿ ಇರುತ್ತೆ. ಹಾಗೆಯೇ ಈಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಪನ್ನೀರನ್ನ ಈಗ ಗೊಜ್ಜಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವರು ಇದನ್ನು ಮಾಮೂಲಿಯಾಗಿ ಫ್ರೈ ಮಾಡಿಕೊಂಡು ಆನಂತರ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾರೆ. ನನಗೆ ಅಷ್ಟಿಷ್ಟ ಆಗಲ್ಲ, ತವಾ ಮೇಲೆಲ್ಲ ಇದನ್ನು ಚೆನ್ನಾಗಿ ಎಣ್ಣೆಯಲ್ಲೇ ಫಸ್ಟೇ ಫ್ರೈ ಮಾಡ್ಕೊಳ್ಳೋದು ಅಷ್ಟು ಚೆನ್ನಾಗಿರಲ್ಲ, ನನಗಿಷ್ಟ ಆಗಲ್ಲ, ಸಾಫ್ಟ್ನೆಸ್ ಹೊರ್ಟೋಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಈಗ ಡೈರೆಕ್ಟಾಗಿ ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಚೆನ್ನಾಗಿ ಫ್ರೈ ಆಗಿ ಸುತ್ತಲೂ ಎಣ್ಣೆ ಬಿಟ್ಟ ನಂತರ ಇದಕ್ಕೆ ನಾನು ಒಂದೆರಡು ಸ್ಪೂನಷ್ಟು ಹಾಲಿನ ಕೆನೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಲಾಸ್ಟಿಗೆ ಕಸ್ತೂರಿ ಮೇಥಿ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಲಿಡ್ ಕ್ಲೋಸ್ ಮಾಡಿ ಐದೇ ಐದು ನಿಮಿಷ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಈಗ ಗ್ರೇವಿ ಎಲ್ಲ ರೆಡಿಯಾಗಿದೆ. ಅದಾಗೋಷ್ಟರಲ್ಲಿ ಈ ಕಡೆ ಚಪಾತಿ ಹಿಟ್ಟು ಕಲಸಿಟ್ಟಿದ್ನಲ್ಲ, ಇನ್ನೊಂದ್ಸಲ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಈ ಚಪಾತಿ ಪೂರಿ ಈ ಥರ ಎಲ್ಲ ಮಾಡಿದಾಗ ಸ್ವಲ್ಪ ಹಾಲನ್ನ ಜಾಸ್ತಿ ಕಾಯಿಸಿಟ್ಬಿಡ್ತೀನಿ, ಯಾಕಂದರೆ ಕಾಫಿ ಟೀ ಮಾಡ್ತಾನೆ ಇರಬೇಕು. ಈ ತಿಂಡಿ ಆಗಿದ ತಕ್ಷಣ ಒಂದು ಲೋಟ ಕಾಫಿನೋ ಟೀನೋ ಕುಡಿದ್ರೆ ಸಮಾಧಾನ ಎಲ್ಲರಿಗೂ ಅನಿಸುತ್ತೆ. ನನಗೆ ಅಲ್ಲ, ಎಲ್ಲರಿಗೂ ಅಷ್ಟೇ. ಇದು ಒಂಥರ ಆವಾಗಿಂದ ಬಂದುಬಿಟ್ಟಿದೆ. ಹಾಗೆಯೇ ಈಗ ನಾನು ಚಪಾತಿನೂ ಅಷ್ಟೇ ಈ ಥರ ಲೇಯರ್ ಲೇಯರಾಗೇ, ಅಂದರೆ ಫೋಲ್ಡಿಂಗ್ ಮಾಡಿಬಿಟ್ಟೆ ಚಪಾತಿ ತೀಡೋದು. ನನಗೆ ಫಸ್ಟ್ ಗೊತ್ತಿರಲಿಲ್ಲ ಈ ಥರ ಚಪಾತಿ ಮಾಡಬೇಕು ಅಂತಂದರೆ. ನಾನು ಮದುವೆ ಆದಾಗ ಏನೂ ಕಲ್ತಿರಲಿಲ್ಲ, ಯಾವ ಥರ ಅಡುಗೆ ಮಾಡಬೇಕು ಏನೂ ಕಲ್ ಕಲ್ತಿರಲಿಲ್ಲ. ನಾ ರೈಸ್ ಒಂದು ಮಾಡ್ತಾಯಿದ್ದೆ ಅಷ್ಟೇ, ಇನ್ನೇನು ಬರ್ತಾ ಇರಲಿಲ್ಲ. ಸ್ವಲ್ಪ ಭಯ ಪಟ್ಕೊಂಡೇ ಅಡುಗೆ ಮಾಡ್ತಾಯಿದ್ದೆ, ಯಾಕಂದರೆ ಹೊಸ್ದಾಗಿ ಏನೂ ಬರಲ್ವಲ್ಲ ಅದಕ್ಕೋಸ್ಕರ. ಆಮೇಲೆ ಆಮೇಲೆ ಹಾಗೇ ಯೂಟ್ಯೂಬ್ ನೋಡಿಕೊಂಡು ಮತ್ತು ನನ್ನ ಫ್ರೆಂಡ್ಸ್ ಹೇಳೋದನ್ನ ಕೇಳಿಕೊಂಡು ಹಾಗೇ ಅಡುಗೆಗಳು ಕಲ್ತಿದ್ದಾಯಿತು. ಬಟ್ ಏನಂದರೆ ನಾನು ಕಲ್ತಿರೋದ್ರಲ್ಲಿ ತುಂಬ ಜನ ಅಳತೆ ಮಾಡಿ ಮಾಡಿ ಹಾಕ್ತಾರೆ ಅಡುಗೆ ಮಾಡಬೇಕಾದ್ರೆ. ಬಟ್ ನನಗೆ ಅಳತೆ ಮಾಡಲ್ಲ, ಹಾಗೇ ಹಾಕೋದು ರೂಢಿ ಮಾಡ್ಕೊಂಬಿಟ್ಟು ಈಗ ನನಗೆ ಪರ್ಫೆಕ್ಟಾಗಿ ಅಳತೆ ಇಲ್ದಿರೇ ಅಡುಗೆ ಮಾಡೋದಾಗಿದೆ. ಎಷ್ಟು ಜನಕ್ಕೆ ಇಷ್ಟೇ ಬೇಕೋ ಅಷ್ಟೇ ಬೇಕು, ಇಲ್ಲ ಕಣ್ಣು ಅಳತೆಯಲ್ಲೇ ನಾನು ಎಷ್ಟು ಬೇಕೋ ಅಷ್ಟು ಮಾಡಿಬಿಡ್ತೀನಿ. ಹಾಗೆಯೇ ಒಂಥರ ಅದೇನೋ ಹೇಳ್ತಾರಲ್ಲ, ಕಲಿತಾ ಕಲಿತಾ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅನ್ನಂಗೆ. ಇದು ಈಗಂತೂ ಯಾವ ಅಡುಗೆ ಬೇಕಾದರೂ ಅಷ್ಟೇ ಬೇಕು ಅಂದಿದ ತಕ್ಷಣ ಮಾಡ್ಕೊಂಬಿಡ್ತೀನಿ. ಅದರಲ್ಲೂ ನಾನು ಕಲ್ತಿದ್ದು ಅಂದರೆ ಪ್ರತಿಯೊಂದೂ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಯೂಟ್ಯೂಬಲ್ಲಿ ನೋಡಿಕೊಂಡೇ. ಯಾಕಂದರೆ ನನಗೆ ಕೇಕ್ ಆಗಲಿ ಮತ್ತು ಬೇರೆ ಸ್ವೀಟ್ಸ್ ಆಗಲಿ ಇದನ್ನೆಲ್ಲನೂ ಅಷ್ಟೇ ಯೂಟ್ಯೂಬ್ ನೋಡಿಕೊಂಡೆ ನೋಡಿಕೊಂಡೆ ಮಾಡಿದ್ದು. ಅದಾದಮೇಲಂತೂ ಎಲ್ಲ ಅಡುಗೆನೂ ಪರ್ಫೆಕ್ಟಾಗಿ ಮಾಡೋ ಥರ ಆಯಿತು. ಖುಷಿ ಆಗುತ್ತೆ ಕೆಲವೊಂದು ಸಲ ಯೂಟ್ಯೂಬು ಯೂಸ್ ಆಗುತ್ತೆ ಕೆಲವ್ರಿಗೆ, ಕೆಲವ್ರು ಮಿಸ್ಯೂಸ್ ಮಾಡ್ಕೊತಾರೆ. ಆದರೆ ನಮ್ಮಂಥವ್ರಿಗೆ ಮಾತ್ರ ಯೂಟ್ಯೂಬ್ ತುಂಬ ಯೂಸ್ ಆಗುತ್ತೆ. ಇದೆಲ್ಲ ಮುಗಿಸ್ಕೊಂಡು ಮನೆ ಕೆಲಸ ಮುಗಿಸ್ಕೊಂಡು ಎಲ್ಲ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಧ್ಯಾಹ್ನ ಎದ್ದು ಇನ್ನು ಕಾಫಿ ಟೀ ಎಲ್ಲ ಕುಡಿದ ನಂತರ ಇನ್ನು ಸಂಜೆ ಮೇಲೆ ನಾನು ರೆಡಿಯಾದೆ. ಇನ್ನು ಈ ಸ್ಯಾರಿ ನಾನು ಆಲ್ರೆಡಿ ಒಂದು ಫಂಕ್ಷನಲ್ಲಿ ಉಟ್ಟಿದ್ದೆ, ತುಂಬ ದಿನವೇ ಆಗಿತ್ತು. ಬಟ್ ಬ್ಲೌಸ್ ಹೊಲ್ಸಿರಲಿಲ್ಲ, ಬೇರೆ ಬ್ಲೌಸ್ನ ಮ್ಯಾಚ್ ಮಾಡ್ಕೊಂಡು ಹಾಕ್ಕೊಂಡಿದ್ದೆ. ಈಗ ಸಿಂಪಲಾಗಿ ಸಿಂಗಲ್ ಪಿನ್ ಮಾಡಿಕೊಂಡು ಸಿಂಪಲಾಗಿ ರೆಡಿಯಾಗಿ ಹೊರಟಿದ್ದಾಯಿತು. ಇನ್ನು ನಾನು, ಅತ್ತೆ ಮತ್ತು ನನ್ನ ಮಗ ಬಂದಿದ್ದು. ಇನ್ನು ನನ್ನ ಮಗಳಿಗೆ ಏಳುವರೆವರೆಗೂ ಸ್ಕೂಲಿರೋ ಕಾರಣಕ್ಕೆ ನಾವು ಕಾಯೋಕ್ಕಾಗಲ್ಲ, ಮತ್ತು ಅವಳು ಬರೋದು ಇಲ್ಲ ಅಂತ ಅಂದಿಲ್ಲ, ಅವಳಿಗೆ ಟಯರ್ಡ್ ಆಗಿರುತ್ತಲ್ವ ಅಲ್ಲಿಂದ ಬಂದು ಅನ್ನೋದಕ್ಕೋಸ್ಕರ. ಇನ್ನು ನಾವು ಇನ್ನು ನನ್ನ ಹಸ್ಬೆಂಡ್ಗಂತೂ ಬೇರೆ ಕೆಲಸ ಇತ್ತು, ಅಲ್ಲಿಗೆ ಹೋಗಿದ್ರು. ಇನ್ನು ನಾವು ಮೂರು ಜನ ಬಂದ್ವಿ. ಒಳಗಡೆ ಎಂಟ್ರೆನ್ಸ್ ಆಗ್ತಾನೆ ಎಂಥ ಪೀಸ್ಫುಲ್ಲಾಗಿತ್ತು ಅಂದರೆ ನೋಡೋದಕ್ಕೆ ಯಾವುದೋ ಅರಮನೆಗೆ ಬಂದಿದ್ದೀವಿ ಅನ್ನೋಂಗಿತ್ತು. ಇದಿನ್ನೆಲ್ಲೂ ಇಲ್ಲ, ಬೆಂಗಳೂರು ಪ್ಯಾಲೇಸು.
ಗೇಟ್ ನಂಬರ್ ಸೆವೆನ್ ಅನಿಸುತ್ತೆ ಇದು. ತುಂಬ ಚೆನ್ನಾಗಿ ಮಾಡಿದರು ಮದುವೆ ಮಾತ್ರ. ಅಂದರೆ ಇವರು ನಮಗೆ ಅಂದರೆ ಅತ್ತೆದು ಕ್ಲೋಸ್ ಫ್ರೆಂಡು, ಅವಾಗಿಂದ ಪರಿಚಯ. ಹಾಗೆಯೇ ಒಳಗೆ ಬರ್ತಾನೆ welcome drink ಇತ್ತು. ಇನ್ನು ದ್ರಾಕ್ಷಿ ಜ್ಯೂಸು ಮತ್ತು ಎಳನೀರು ಎರಡೂ ಇಟ್ಟಿದ್ದರು. ನಾನು ಗ್ರೇಪ್ ಜ್ಯೂಸ್ ಏನೂ ಕುಡ್ದಿಲ್ಲ, ಎಳ್ನೀರು ಕುಡ್ಕೊಂಡು ಇನ್ನು ನೋಡಿದ್ವಿ. ಜಾಗ ಮಾತ್ರ ತುಂಬ ದೊಡ್ಡದು. ಜನ ಏನಾಗಿತ್ತು ಅಂದರೆ ಊಟ ತುಂಬ ಥರ ವೆರೈಟಿ ಮಾಡಿದರು, ಹೇಳೋಕ್ಕೆ ಆಗಲ್ಲ ಅಡುಗೆಗಳು. ಮತ್ತು ವಿಡಿಯೋ ಮಾಡಲಿಕ್ಕೂ ನನ್ನ ಕೈಲಾಗಲಿಲ್ಲ. ಅಷ್ಟು ದೊಡ್ಡ ಜಾಗದಲ್ಲಿ ತುಂಬ ತುಂಬ ವೆರೈಟಿ ಅಡುಗೆ ಮಾಡಿದರು. ಬಟ್ ಜನ ಎಲ್ಲ ಏನಾಗಿತ್ತು ಅಂದರೆ ಊಟದ ಹತ್ರನೇ ಇದ್ದರು. ಒಳಗಡೆ ಪಾಪ ಹುಡುಗ ಹುಡುಗಿನ ನೋಡೋಕ್ಕೆ ಯಾರೂ ಇರಲಿಲ್ಲ ಅಷ್ಟೊಂದು ಜನ, ಅವ್ರ ಫ್ಯಾಮಿಲಿ ಫ್ಯಾಮಿಲಿನೇ ಇದ್ದರು. ಇನ್ನು ನಾನು ನನ್ನ ಮಗ ಎಲ್ಲ ರೆಡಿ ಆಗಿದ್ವಲ್ಲ, ಒಂದು ಫೋಟೋ ತೆಕ್ಕೊಂಡು ಇನ್ನು ಹೊರಟ್ವಿ ನಾವು. ಇನ್ನು ಫೋಟೋ ಎಲ್ಲ ತೆಗೆಸ್ಕೊಂಡು ಇನ್ನು ಊಟ ಮಾಡೋಣ ಅಂತ. ಹುಡುಗ ಹುಡುಗಿ ತುಂಬ ಚೆನ್ನಾಗಿ ಕಾಣ್ತಾಯಿದ್ರು. ಆದರೆ ನನಗನ್ಸುತ್ತೆ ಹುಡುಗಿದು ಡ್ರೆಸ್ ಇನ್ನೊಂದು ಸ್ವಲ್ಪ ಚೆನ್ನಾಗಿದ್ದಿದ್ರೆ ಚೆನ್ನಾಗಿರೋದು ಅಂತ. ಈ ವಾತಾವರಣಕ್ಕೆ ಅಂದರೆ ಅವ್ರು ಮಾಡಿರೋ ಅರೇಂಜ್ ಅರೇಂಜ್ಮೆಂಟಿಗೆಲ್ಲ ಹುಡುಗಿ ಇನ್ನೊಂದು ಸ್ವಲ್ಪ ಬ್ರೈಟಾಗಿದ್ದಿದ್ರೆ, ಬ್ರೈಟಾಗಿ ರೆಡಿಯಾಗಿದ್ದರೆ ಚೆನ್ನಾಗಿ ಕಾಣ್ತಾಯಿದ್ರು ಅನಿಸುತ್ತೆ. ಸ್ವಲ್ಪ ಸಿಂಪಲಾಗೇ ಇತ್ತು, ಆದರೂ ಚೆನ್ನಾಗಿತ್ತು. ಸಿಂಪಲಾಗಿದ್ರೂ ಚೆನ್ನಾಗಿ ಕಾಣ್ತಾಯಿದ್ರು. ಇನ್ನು ಬ್ಯಾಕ್ಗ್ರೌಂಡ್ ರೋಸ್ ಮಾತ್ರ ಸೂಪರಾಗಿತ್ತು. ಯಾಕಂದರೆ ಎಲ್ಲ ಒರ್ಜಿನಲ್ ಫ್ಲವರ್ಸೇ ಇದು ರೋಸು. ಅಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಇನ್ನು ಹುಡುಗ ಬಂದು ಕೆನಡಾದಲ್ಲಿರೋದ್ರಿಂದ ಇವರೆಲ್ಲ ಇವರು ಮದುವೆ ಆದಮೇಲೆ ಕೆನಡಾಗೆ ಹೋಗ್ತಾ ಇದ್ದಾರೆ. ಸರಿ, ಆ ಮದುವೆದು ಫೋಟೋ ಎಲ್ಲ ತೆಗೆಸ್ಕೊಂಡಿದ ನಂತರ ಊಟಕ್ಕೆ ಹೋದ್ವಿ. ಊಟದಲ್ಲಿ ನನ್ನ ಕೈಯಲ್ಲಿ ಇಷ್ಟು ಹಾಕಿಸ್ಕೊಂಡಿದ್ದಾಯಿತು. ಇನ್ನು ಫ್ರೂಟ್ಸ್ ಇತ್ತು, ಇನ್ನು ಸ್ವೀಟೇ ಒಂದು ಹತ್ತು ಥರ ಇತ್ತು. ಸ್ವೀಟ್ಸ್ ಫೋಟೋ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ಒಂಥರ ಅಷ್ಟು ಜನದ ಮಧ್ಯೆ ಫೋನ್ ಹಿಡ್ಕೊಂಡೋಗಿ ವಿಡಿಯೋ ಮಾಡೋದು ಸ್ವಲ್ಪ ಕಸಿವಿಸಿ ಆಗುತ್ತೆ, ಅದಕ್ಕೋಸ್ಕರ. ಇನ್ನು ಇದೆಲ್ಲ ಪೂರ್ತಿ ಬಂದು ಚಟ್ನಿ ಪುಡಿ ಮತ್ತು ಉಪ್ಪಿನಕಾಯಿ ಅಷ್ಟೇ. ಇಷ್ಟು ಇದು ಸಿಂಪಲ್ ಸ್ಟಾರ್ಟಿಂಗ್ ಇದ್ದಿದ್ದಷ್ಟೇ. ಇನ್ನು ಒಳಗಡೆ ಹೋಗ್ತಾ ಹೋಗ್ತಾ ಹೆವಿ ಫುಡ್ ಮಾಡಿಸಿದ್ರು. ಬಟ್ ಅಷ್ಟು ಫುಡ್ಡು ಗೊತ್ತಿಲ್ಲ, ಅವರಿಷ್ಟ, ಹೇಳೋಕ್ಕಾಗಲ್ಲ ಅಲ್ವಾ. ಮದುವೆ ಆಗೋದು ಒಂದ್ಸಲಿ, ಒಬ್ಬೊಬ್ರಿಗೂ ಒಂದೊಂದು ಇರುತ್ತೆ, ಈ ಥರ ಆಗಬೇಕು, ಈ ಥರ ಇರಬೇಕು ಅಂತ. ಆದರೆ ಮದುವೆ ಮಾತ್ರ ತುಂಬ ತುಂಬ ಚೆನ್ನಾಗಿತ್ತು. ಇನ್ನು ಧಾರೆ ಬಂದು ಬೆಳಗಿನ ಜಾವ ಮೂರು ಗಂಟೆ ಇರೋ ಕಾರಣಕ್ಕೆ ಆಲ್ಮೋಸ್ಟು ಒಂದು ನೈಂಟಿ ಪರ್ಸೆಂಟ್ ಜನ ಎಲ್ಲನೂ ರಿಸೆಪ್ಷನ್ಗೆ ಬಂದಿದ್ದರು. ನೋಡಿ, ಇದು ಒಂದು ಕಡೆ ಊಟ, ಇನ್ನೊಂದು ಕಡೆ ನಾನು ಆಗಲೇ ತೋರಿಸಿದ್ನಲ್ಲ, ಹುಲ್ ಮೇಲೆಲ್ಲ ಕೂತ್ಕೊಂಡು ಊಟ ಮಾಡ್ತಾಯಿದ್ರಲ್ಲ, ಅದು ಒಂದು ಕಡೆ. ಇದೆಲ್ಲ ಮುಗಿಸ್ಕೊಂಡಾದ ನಂತರ ತುಂಬ ಚಳಿ ಆಗ್ತಾಯಿತ್ತು, ಹಾಗೆಯೇ ನಾನು ಕಾಫಿ ಇಸ್ಕೊಂಡೆ. ಇನ್ನು ಅಜ್ಜಿ ಮೊಮ್ಮಗ ಇಬ್ಬರೂ ಐಸ್ ಕ್ರೀಮ್ ತಿಂತಾಯಿದ್ರು. ಕಾಫಿ ಮಾತ್ರ ಚೆನ್ನಾಗಿತ್ತು ಟೇಸ್ಟು, ಸ್ವಲ್ಪ ಇನ್ನೊಂದು ಸ್ವಲ್ಪ ಬಿಸಿ ಇರಬೇಕಾಗಿತ್ತು. ಇದೆಲ್ಲ ಆಗ್ತಾ ಇನ್ನು ಹೊರಗಡೆ ಹೋಗ್ತಾ ಹೋಗ್ತಾನೆ ಈ ಕಾಟನ್ ಕ್ಯಾಂಡಿ ಮತ್ತು ಪೊಟ್ಯಾಟೊ ರೋಲ್ ಅದೆಲ್ಲನೂ ಮಾಡಿಸಿದ್ದಾರೆ. ಎಷ್ಟು ಥರ ಅಡುಗೆ, ಎಷ್ಟು ಥರ ಸ್ನ್ಯಾಕ್ಸು, ಮಕ್ಕಳಿಗಂತೂ ಹಬ್ಬ ಇದರಲ್ಲಿ ತಿನ್ನೋದು. ಮತ್ತು ನಾವೇನೇ ಆದ್ರೂ ಈ ಥರ ಫಂಕ್ಷನ್ಗೆ ಸ್ವಲ್ಪ ಬೇಗನೆ ಹೋಗಬೇಕು, ಯಾಕಂದರೆ ಸ್ನ್ಯಾಕ್ಸಿಂದ ಸ್ಟಾರ್ಟ್ ಮಾಡಿ ಊಟ ಮಾಡೋಕ್ಕೆ ಏನಿಲ್ಲ ಅಂದರೂ ತ್ರೀ ಅವರ್ಸ್ ಬೇಕು.
ಆ ಥರ ಇತ್ತು. ಇನ್ನು ಪಾನಿಪುರಿ, ಮಸಾಲೆ ಪುರಿ ಅದೆಲ್ಲ ಆ ಜಾಗಕ್ಕೆ ನಮ್ಮ ಕೈಯಲ್ಲಿ ಹೋಗ್ಲಿಕ್ಕೆ ಆಗಿಲ್ಲ. ಇಷ್ಟು ಮುಗಿಸ್ಕೊಂಡು ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು, ಆಮೇಲೆ ಹೊರಟಿದ್ದಾಯಿತು. ಟೈಮ್ ಆಗಲೇ ಹತ್ತು ಗಂಟೆ ಆಗೋಗ್ಬಿಟ್ಟಿತ್ತು. ಸರಿ, ಇನ್ನು ಮನೆಗೆ ಹೊರಡಬೇಕಾಗಿತ್ತು. ನಾವು ಹೊಟ್ಟೆ ತುಂಬ ತಿಂದಿದ್ವಿ, ಇನ್ನು ಮನೆಗೆ ಹೋಗಿ ಮಲಗಿದ್ರೆ ಸಾಕಾಗಿತ್ತು. ತುಂಬ ಥರ ವೆರೈಟಿ ಆಫ್ ಫುಡ್ ಇತ್ತು. ತುಂಬ ಖುಷಿ ಆಯಿತು. ಈ ಥರ ಮದುವೆಗೆ ತುಂಬ ವರ್ಷವೇ ಆಗೋಗಿತ್ತು ಅಟೆಂಡಾಗಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಒಂಚೂರನ ಇಷ್ಟ ಇದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ತಪ್ಪದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.